ಯಾರು ಈಗ ಸಿದ್ದರಾಮಯ್ಯ ಚಲುವರಾಯಸ್ವಾಮಿ ಸುಳ್ಳು ಹೇಳ್ತಾವನ? Fact and figure. Ashok ಇವರು ಸುಳ್ಳು ಹೇಳ್ತಾವ್ರ? ಇವತ್ತು ಕೇಂದ್ರ ಸರ್ಕಾರದ ವೈಫಲ್ಯತೆನ ನಾವೆಲ್ಲ ಎತ್ತಿಡಿತಾ ಇರೋದು. Mister great Ashok, Vijayendra, Ravi, others BJP leader, ಇವರು ಇವತ್ತು ಏನೋ ನಮ್ಮನ್ನ ಈ ಬಹಳ ವಿಚಾರದಲ್ಲಿ ಪ್ರಯತ್ನ ಮಾಡಿದ್ರು. 2 ಇಯರ್ಸಲ್ಲಿ ಎಲ್ಲ ಒಂದೊಂದಾಗಿ ಒಂದೊಂದಾಗಿ ಫೇಲ್ ಆಗಿದ್ದಾರೆ. ಇದರಲ್ಲಿ ಏನೋ ಸಾಧನೆ ಮಾಡಬೇಕು ಅಂತ ಬಂದರು. ಇದು ಅವ್ರದೇ ಫಾಲ್ಟ್ ಅಂತ ಈಗಲಾರು ಅರ್ಥ ಆಗಿದ್ರೆ ಇವತ್ತಾದ್ರೂ ಈ ಥರದ ಬಿಡ್ಲಿ. ನಾನು ಕೇಂದ್ರ ಸರ್ಕಾರಕ್ಕೆ ಅವ್ರಿಗಿಂತ ಜಾಸ್ತಿ ಎಫರ್ಟ್ ಹಾಕಿ, ಅವ್ರಿಗಿಂತ ಜಾಸ್ತಿ ವಿಶ್ವಾಸದಲ್ಲಿ ನಡ್ಡಾ ಅವ್ರ ಹತ್ರ, ಶಿವರಾಜ್ ಸಿಂಗ್ ಹತ್ರ ಮಾತಾಡಿ, ಇನ್ನೂ ಏನು ಬರಬೇಕು ಅದು ತಗೊಂಡು ಬರೋದೊಂಚೂರು ಹೆಚ್ಚು ಕಡಿಮೆ ಆದ್ರೂ ಪ್ರಾಮಾಣಿಕವಾಗಿ ರೈತರಿಗೆ ಸಮಸ್ಯೆ ಇಲ್ದಂಗೆ ಮುಂಗಾರನ್ನ ನಿಭಾಯಿಸ್ತೀವಿ. ಇನ್ನು ಮುಂದೆನೂ ಇದನ್ನೇ ಹೇಳಿದ್ರೆ ನಾನು ಇನ್ನೂ ಏನೇನು ಡೀಟೇಲ್ನ ಕೇಂದ್ರ ಸರ್ಕಾರದ ವೈಫಲ್ಯತೆ ಇದೆ ಅದನ್ನ ಹೇಳ್ಬೇಕಾಗತ್ತೆ ನಾನು ಅಷ್ಟೇ.
ಸರ್, ಈಗ ರಾಜ್ಯದಲ್ಲಿ ನಾಲ್ವರು ಕೇಂದ್ರ ಸಚಿವರು ಇದ್ದಾರೆ ಸರ್. ಅವರೇನಾದ್ರೂ ರಿಪ್ಲೈ ಮಾಡಿದ್ದಾರಾ?
ಅವ್ರಿಗೆ ಪತ್ರ ಬರ್ದಿದೀವಲ್ಲಪ್ಪ, ಅವ್ರಿಂದ ರಿಪ್ಲೈ ಬಂದಿದ್ಯಾ?
ಅವ್ರ ಕೋಪರೇಷನ್ ಹೇಗಿದೆ ಸರ್?
ಇಲ್ಲ, ಪ್ರಭಾವಿಗಳಿದಾರಲ್ಲ ಸರ್, ಪ್ರಭಾವಿ.
ಒಂದು ನಿಮಿಷ, ಬಹಳ ಪ್ರಭಾವಿಗಳೇ ಇದ್ದಾರೆ.
ರಿಪ್ಲೈ ಬಂದಿಲ್ಲ.
ಲೆಟರ್ ಬರ್ದು ಎಷ್ಟು ದಿವಸ ಆಯ್ತಪ್ಪ? 10 ಡೇಸ್ ಲೆಟರ್ ಆಗಿದೆ.
ಯಾರ್ಯಾರು ಬರ್ದಿರ?
ಇಲ್ಲಿವರೆಗೆ ಯಾರಿಂದ ರಿಪ್ಲೈ ಬಂದಿಲ್ಲ.
ಯಾರ್ಯಾರು ಬರ್ದಿರ ಅಂತ ಒಂಚೂರು ಹೇಳಿ.
ಕುಮಾರಸ್ವಾಮಿ, ನಮ್ಮ ಜೋಶಿಯವರು, ಸೋಮಣ್ಣವರು, ಶೋಭಾ ಅವರು, 4 ಜನಕ್ಕೂ ಬರೆದಿದ್ದೀವಿ. ಮತ್ತು ಎಲ್ಲ ಎಂಪಿಗಳಿಗೂ ಲೆಟರ್ ಬಂದಿದೆ.
ಮಳೆ ಪ್ರೆಷರ್.
ಯಾರಿಂದನೂ ವಾಪಸ್ಸು ಎಂಪಿಗಳಿಂದನೂ ಉತ್ತರ ಬಂದಿಲ್ಲ, ಮಂತ್ರಿಗಳಿಂದನೂ ಉತ್ತರ ಬಂದಿಲ್ಲ.
ಸರ್, ನೀವು ಕುಮಾರಸ್ವಾಮಿ ಹತ್ರ ಹೋದ್ರೆ ಸಮಸ್ಯೆ ಬಗೆಹರಿಯುತ್ತೆ ಅಂತ ಜೆಡಿಎಸ್ ಪ್ರೆಸ್ ಕಾನ್ಫರೆನ್ಸ್ ಹೇಳಿದ್ರು. ಮಾವು ಬೆಳೆಗಾರರ ಸಮಸ್ಯೆನೇ ಬಗೆಹರಿಸಿದ್ದಾರೆ, ಇದೇನು ದೊಡ್ಡ ಸಮಸ್ಯೆ ಅಲ್ಲ ಅಂತ ಹೇಳ್ತಾರೆ.
ಅವ್ರಿಗೂ ಲೆಟರ್ ರೀ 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 ಯಜಮಾನ್ರೇ, ಮಾವು ಬೆಳಿಗ್ಗೆನ ಅವ್ರ ಲೆಟರ್ ಬರೆಯೋದ್ಕಿಂತ ಮೊದಲೇ ಪರಿಹಾರ ಆಗಿತ್ತು. ಅದನ್ನ ಬಹಳ ನಿಮ್ಗೆ ಈಗ ನನಗಿಂತ ನೀವು ಬುದ್ಧಿವಂತರಿದ್ದೀರಾ, ನಿಮ್ಗೆ ಚೆನ್ನಾಗಿ ಗೊತ್ತಿದೆ ಕುಮಾರಸ್ವಾಮಿ ಅವರು ಎಷ್ಟೊತ್ತು ಎಷ್ಟು ಬುದ್ಧಿವಂತರು, ಹೆಂಗೆ ಉಪಯೋಗಿಸ್ಕೊತಾರೆ ನಿಮ್ಮನ್ನ ಅಂತ. ನಾವು ಒಂದ್ ಸ್ವಲ್ಪ ಅದ್ರಲ್ಲಿ ಹಿಂದೆ ಇದ್ದೀವಿ. ಸೊ ನಾವು ಪ್ರಾಕ್ಟಿಕಲ್ ಆಗಿ ಮಾಡಕ್ ಹೋಗ್ತೀವಿ, ಅವರು ಅನ್ಪ್ರಾಕ್ಟಿಕಲ್ ಆಗಿದ್ದು ನಿಮ್ಮನ್ನು ಉಪಯೋಗಿಸ್ಕೊತಾರೆ. ಮಾವನ್ನ ಪ್ರಾರಂಭದಲ್ಲಿ ಕ್ಯಾಬಿನೆಟ್ನಲ್ಲಿ ಗಲಾಟೆ ಆದಾಗ ಎಲ್ಲ ಮಂತ್ರಿಗಳು ಒತ್ತಾಯ ಮಾಡಿದಾಗ ಕ್ಯಾಬಿನೆಟ್ ಮೀಟಿಂಗ್ ಟೈಮ್ನಲ್ಲೇ ಚೀಫ್ ಸೆಕ್ರೆಟರಿಯವರು ನಾನು ಅಲ್ಲೇ ಕೇಂದ್ರ ಸಚಿವರಿಗೆ ಫೋನ್ ಮಾಡಿ ರಿಕ್ವೆಸ್ಟ್ ಮಾಡಿ ಅವರು ವಿತಿನ್ 2 ಡೇಸ್ ನಾನು will sort out this problem ಅಂತೇಳಿ ನೆಕ್ಸ್ಟ್ ಡೇ 5 ಗಂಟೆಗೆ ಅವರು ಮಹಾರಾಷ್ಟ್ರ ಮಧ್ಯ ಇದು ಚೆನ್ನೈನಲ್ಲಿದ್ದರು VC ತಗೊಂಡು ಅವ್ರ ಸೆಕ್ರೆಟ್ರಿ ಅವರು, ನಾನು ಚೀಫ್ ಸೆಕ್ರೆಟ್ರಿ ಇಟ್ಟು ಜನ ಮೀಟಿಂಗ್ ಅಟೆಂಡ್ ಮಾಡಿ ಕ್ಲಿಯರ್ ಮಾಡಿದಂಥವ್ರು. ಅದಾದ ಮಾರನೇ ದಿವಸಕ್ಕೆ ಮಾನ್ಯ ನೀವು ಹೇಳಿದ್ರಲ್ಲ ಪ್ರಭಾವಿ ಮಂತ್ರಿಗಳು ಕುಮಾರಸ್ವಾಮಿ ಅವ್ರ ಪತ್ರ ಬರೆದ್ರು, ಅದಕ್ಕೆ ಆಲ್ರೆಡಿ ಡನ್ ಅಂದ್ರು ಅವರು. ಏನಂದ್ರು? ಮುಗಿದೋಯ್ತು, ಕೊಟ್ಟಿದ್ದೀವಿ ಅಂದ್ರು. ಅದನ್ನ ಸ್ಟೇಟಸ್ಗೆ ಹಾಕೊಂಡ್ರು. ನಾವು ಸ್ಟೇಟಸ್ಗೆ ಹಾಕೊಳ್ಳೋದ್ರಲ್ಲೂ ಸ್ವಲ್ಪ ಹಿಂದೆ ಇದ್ದೀವಿ, ಸೋಷಿಯಲ್ ಮೀಡಿಯಾಕ್ಕೆ ರಿಲೀಸ್ ಮಾಡೋದ್ರಲ್ಲೂ ಹಿಂದೆ ಇದ್ದೀವಿ, ಬಟ್ ಅದ್ರ ಕೆಲಸ ಮಾಡೋದ್ರಲ್ಲಿ ಮುಂದೆ ಇದ್ದೀವಿ.
ಅವ್ರು ಹೇಳೋದೇ ರಾಮಲಿಂಗಾರೆಡ್ಡಿ ಹೋಗಿ ಬಸ್ಗಳನ್ನು ಬಿಡಿಸಿ ಬಂದ್ರಲ್ಲಿ ಸೆಂಟ್ರಲ್ ಹೋಗಿ ಕುಮಾರಸ್ವಾಮಿ ಹತ್ರ ಹೋಗಿ ಇದ್ಯಾಕೆ ಮಾಡಕ್ಕಾಗಲ್ಲ ಅಂತ
ರೀ, ಈ ಅವ್ರಿಗೂ ಲೆಟರ್ ಬರ್ದಿದ್ದೀವಲ್ರಿ.
ನೀವು ಭೇಟಿ ಆಗ್ಬೇಕಂತ ಹೇಳ್ತಾರೆ.
ಒಂದ್ ನಿಮಿಷ ಕೇಳ್ರಿ. ಕೇಂದ್ರ ಸರ್ಕಾರದ ಜವಾಬ್ದಾರಿ ತಗೊಂಡಿರೋರು ಪತ್ರ ಬಂದ್ರು ಅಷ್ಟೇ, ಸಮಸ್ಯೆ ಗೊತ್ತಿದ್ರು ಅಷ್ಟೇ. ಅದ್ ಹೆಂಗೆ ಮಾವುಗೆ ನಾನು ಹೋಗಿದ್ನಾ? ಲೆಟರ್ ಬರ್ದ್ರಲ್ಲ ಅಲ್ಲಿ ರಿಲೀಸ್ ಆದ ತಕ್ಷಣ ನಾನು ಹೋಗಿ ಭೇಟಿ ಮಾಡಿದ್ದೆ ಅಂತ ಹೇಳಿ ಲೆಟರ್ ಕರೆದ್ಬಿಟ್ಟು ಇಲ್ಲಿಗೆ ರಿಲೀಸ್ ಮಾಡಿದ್ರಲ್ಲ, ಇದಕ್ಕೂ ಹಂಗೆ ಮಾಡಬೇಕು. ನಾನು ಹೋಗಿ ಭೇಟಿ ಮಾಡಿದ್ನಾ?
ಸರ್, ಈಗ
ಮಾವುದು ನಾನೇ ಕೋಆರ್ಡಿನೇಟ್ ಮಾಡಿದ್ದು, ನಾನು ಹೋಗಿದ್ನಾ? ಬನ್ನಿ.
ಸರ್, ಈಗ ಮಾವು ಬಿಡಿ. ಈಗ ಇಶ್ಯೂನ ಸಾರ್ಟ್ ಔಟ್ ಮಾಡ್ಲಿಕ್ಕಿರುವಂತ ನಿಮ್ಗೆ ಏನು ವೇ ಏನು ಸರ್, ದಾರಿ ಏನು?
ಏನಂದ್ರೆ ಕೇಂದ್ರ ಸರ್ಕಾರ ಬ್ಯಾಲೆನ್ಸನ್ನು ರಿಲೀಸ್ ಮಾಡಲೇಬೇಕು.
ಅವ್ರು ಬಿಡುಗಡೆ ಮಾಡ್ಲಿಕ್ಕೆ ಬೇರೆ ದಾರಿ
ಈ ಸಮಸ್ಯೆ ಬಗೆಹರಿಲಿಕ್ಕೆ ಬ್ಯಾಲೆನ್ಸ್ ಕೊಡದೇ ಇದ್ದರೆ ಸಮಸ್ಯೆ ಆಗುತ್ತೆ. ಅದರ ಜೊತೆಗೆ ನಾವು ಇಲ್ಲಿ ಹಳೆ ಸ್ಟಾಕ್ ಇರ್ಬೋದು, ಸಪ್ಲೈ ಇರ್ಬೋದು, ಅದನ್ನು ಯಾವ್ಯಾವ ಜಿಲ್ಲೆನಲ್ಲಿ ಅತಿ ಹೆಚ್ಚು ಬೇಡಿಕೆ ಇದೆ ಮತ್ತು ಈ ಮುಂಗಾರು ಅಡ್ವಾನ್ಸ್ ಆಗಿರ್ತಕ್ಕಂಥದ್ದು ಮತ್ತು ಕೆಲವು ಮೇಜು ಚೇಂಜ್ ಆಗಿರ್ತಕ್ಕಂಥದ್ದು ಇವೆಲ್ಲ ನೋಡ್ಕೊಂಡು ಎಲ್ಲೆಲ್ಲಿ ಅಂತ ನಾವು ಪ್ರತಿನಿತ್ಯ ಪ್ರತಿ ದಿವಸ ಬೆಳಗ್ಗೆ ಸಾಯಂಕಾಲ ನಮ್ಮ ಕಮಿಷನ್ ರೇಟಿಂದ VC ಮಾಡಲಿಕ್ಕೆ ಹೇಳಿದ್ದೀನಿ. ಮತ್ತು ಎಲ್ಲ ಅಧಿಕಾರಿಗಳು 24 ಇದು ಕೆಲಸ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ರಾತ್ರಿ 6 ಗಂಟೆ ಆದಮೇಲೆ ಎಲ್ಲ JDಗಳು ಸಹ ಈ DD ADಗಳ ಜೊತೆ ಮೀಟಿಂಗ್ ಮಾಡಿ ಅವತ್ತೇನು ನಡೀತು, ಮುಂದೆ 2 ದಿವಸಕ್ಕೆ ಏನು ಪ್ರಾಬ್ಲಮ್ ಇದೆ ಅದನ್ನು ಅರ್ಥ ಮಾಡ್ಕೊಂಡು ಅಲ್ಲಿ ಲೋಕಲ್ MLAಗಳಿಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ದೀನಿ. ಅಲ್ಲಿ DCಗಳ ಜೊತೆ ಸಂಪರ್ಕ ಇಟ್ಕೋಬೇಕು ಅಂತ ಹೇಳಿದ್ದೀನಿ. ಡಿಸ್ಟಿಕ್ ಮಿನಿಸ್ಟರ್ ಹತ್ರ ಸೊ ಅವ್ರಿಗೆ ಮಾಹಿತಿ ಕೊಡಬೇಕು ಅಂತ ಹೇಳಿದ್ದೀನಿ. ಎಲ್ಲ ಈ ಒಂದು ಚಟುವಟಿಕೆಗಳನ್ನ ನಿರಂತರವಾಗಿ ನಮ್ಮ ಇಲಾಖೆ ಮಾಡೋದ್ರ ಮೂಲಕ ಎಲ್ಲೆಲ್ಲಿ ಜಾಸ್ತಿ ಇದೆ, ಎಲ್ಲೆಲ್ಲಿ ಕಡಿಮೆ ಇದೆ ಅದನ್ನು ಈ ಕೊಟ್ಟಿರೋದ್ರಲ್ಲಿ ಮ್ಯಾನೇಜ್ ಮಾಡೋದು ಒಂದು ಕಡೆ ಆದರೆ, ಬಂದಿರೋದ್ರಲ್ಲಿ ಸ್ಟಾಕ್ ಇರೋದ್ರಲ್ಲಿ ನಾವು ಮ್ಯಾನೇಜ್ ಮಾಡೋದು ಒಂದು ಕಡೆ ಆದರೆ, ಮತ್ತೊಂದು ನಾವು ಕೇಂದ್ರ ಸರ್ಕಾರದ ಇಬ್ಬರು ಫರ್ಟಿಲೈಸರ್ ಸೆಕ್ರೆಟರಿ ಮತ್ತು ಅಗ್ರಿಕಲ್ಚರ್ ಸೆಕ್ರೆಟರಿ ಇಬ್ಬರ ಜೊತೆನಲ್ಲೂ ನಮ್ಮ ಸೆಕ್ರೆಟರಿ ಕಮಿಷನರು ನಿರಂತರವಾಗಿ ಸಂಪರ್ಕದಲ್ಲಿದ್ದಾರೆ. ನಮ್ಮ ಚೀಫ್ ಸೆಕ್ರೆಟರಿಯವರು ಸಹ 2-3 ಸಲ ಮಾತನಾಡಿದ್ದಾರೆ. ನಾನು ಇವತ್ತು ಈಗ ಮಧ್ಯಾಹ್ನ ಬರೋನಾಗ ನಾನು ಊಟಕ್ಕಿಂತ ಮುಂಚಿತವಾಗಿ ಶಿವರಾಜ್ ಸಿಂಗ್ ಚೌಹಾಣ್ ಅವರ ಆಫೀಸ್ಗೆ ನಾನು ಮೆಸೇಜ್ ಕೊಟ್ಟಿದ್ದೀನಿ ಮಾತಾಡಬೇಕು ಅಂತ. ಈವ್ನಿಂಗ್ ಮಾತಾಡಿಸ್ತೀನಿ ಅಂದವ್ರೆ, ಅವ್ರಿಗೂ ಸಹ ಫೋನಲ್ಲಿ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅದಾದಮೇಲೆ ನಡ್ಡಾ ಅವ್ರನ್ನ ಭೇಟಿ ಮಾಡಬೇಕು ಅಂತಲೂ ಸಹ ಪತ್ರ ಬರೀತಾ ಇದ್ದೀನಿ, ಅವರ ಆಫೀಸ್ಗೂ ಮೆಸೇಜ್ ಕೊಟ್ಟಿದ್ದೀನಿ. ಈ ಪ್ರಯತ್ನ ಮಾಡಿ.
ಏನಾದ್ರು ಮಾಹಿತಿ ಇದೆ ಸರ್, ಬೇರೆ ರಾಜ್ಯಗಳಲ್ಲೂ ಕೂಡ ಇದೇ ರೀತಿ ಸಮಸ್ಯೆ
CM ಅವರು ಡೆಲ್ಲಿ, CM ಅವರು ಡೆಲ್ಲಿಗೆ ಹೋಗ್ತಾರೆ.
ಒಂದೇನಂದ್ರೆ, ಕೇಂದ್ರ ಸರ್ಕಾರ ಹೇಳಿದ ಹಾಗೆ ರಸಗೊಬ್ಬರ ಪ್ರಮಾಣ ಕಡಿಮೆ ಮಾಡಬೇಕು ಬಳಕೆ ಅಂತ ಹೇಳಿದ್ರು. ಅದು ಕರ್ನಾಟಕ ಸಹಮತ ವ್ಯಕ್ತಪಡಿಸಿದ ಕಾರಣಕ್ಕಾಗಿ ಈ ಸಮಸ್ಯೆ ಸೃಷ್ಟಿಯಾಗಿದೆ. ಹಾಗಾದ್ರೆ ಆ ನಿರ್ಧಾರದ ಹಿಂದೆ ಸರಿತೀರ ನೀವು?
ಒಂದು ನಿಮಿಷ. ಕೇಂದ್ರ ಸರ್ಕಾರದ ಏನು ರಸಗೊಬ್ಬರನ ಕಡಿಮೆ ಮಾಡಬೇಕು ಅಂತೇಳಿ ಕೇಂದ್ರ ಸರ್ಕಾರದ ನಿಲುವಿದೆ, ಅದಕ್ಕೆ ಮೊನ್ನೆ ಅಶೋಕರು ವಿಜಯೇಂದ್ರ ಅವರು ಏನು ಅಂತ ನೀವು ಸ್ಟೇಟ್ಮೆಂಟ್ ಕೇಳಬೇಕು ದಯವಿಟ್ಟು. ಅವರು ಕೇಂದ್ರ ಸರ್ಕಾರದ ನಿಲುವು ಭದ್ರಾಗವರ, ಕೇಂದ್ರ ಸರ್ಕಾರದ ನಿಲುವು ವಿರುದ್ಧವಾಗವರ ಅಂತ ಕೇಳಿ.
ನಿಮ್ಮ ನಿಲುವು ಈ ಸಮಸ್ಯೆಗೆ ಕಾರಣ ಇದೆ.
ಸೊ ನಮ್ಮ ನಮ್ಮ ನಿಲುವು ನಾವು ಮೊದಲಿಂದನೂ ಕಳೆದ ಒಂದು ವರ್ಷದಿಂದನೂ ಪ್ರಯತ್ನ ಮಾಡ್ತಾ ಇದ್ದೀವಿ. ವಾಸ್ತವವಾಗಿ ಅವ್ರದ್ದು ಕೇಂದ್ರ ಸರ್ಕಾರದ ಮೇಲೆ ನಾವು ಡಿಪೆಂಡ್ ಆಗಿರೋದ್ರಿಂದ ನಾವು ರೈತರನ್ನ ಮನವೊಲಿಸ್ತಕ್ಕಂಥದ್ದು ಅನಿವಾರ್ಯ ಇದ್ದದ್ರಿಂದ ನ್ಯಾನೋ ಯೂರಿಯಾಕ್ಕೆ ಶಿಫ್ಟ್ ಆಗಬೇಕು ಮತ್ತು ರಸಗೊಬ್ಬರನ ಸಾವಯವ ಗೊಬ್ಬರಕ್ಕೆ ಒಂದು ಸ್ವಲ್ಪ ಹೋಗಬೇಕು. ಎಲ್ಲ ಥರದ ಪ್ರಯತ್ನವನ್ನು ನಾವು ಕೇಂದ್ರ ಸರ್ಕಾರದ ನಿಲುವಿಗೆ ನಾವು ಸ್ವಲ್ಪ ಮಟ್ಟಿಗೆ ಸ್ಪಂದಿಸ್ತಾ ಇರ್ತಕ್ಕಂಥದ್ದು. ಈಗ ಇವರು ಅದಕ್ಕೇನಾಗಿದ್ದಾರೆ ಅಂತ ಮಿಸ್ಟರ್ ಅಶೋಕ್ ವಿಜೇಂದ್ರ ಅವರು ಹೇಳಬೇಕು. ಮೋದಿಯವರ ನಿಲುವಿಗೆ ಬದ್ಧರಾಗಿದ್ದಾರಾ ಅಥವಾ ಮೋದಿಯವರ ನಿಲುವಿಗೆ ವಿರುದ್ಧವಾಗಿದ್ದಾರಾ? ಸೊ ಅದನ್ನ ಅವ್ರು ಹೇಳಬೇಕು. ರೈತರು ಮೊನ್ನೆವರೆಗೂ ನಾವು ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ರೇ
ಸರ್, ಸ್ಟೇಟ್ ಗೌರ್ಮೆಂಟ್ ಸರ್, ಅವ್ರ ಅಪೋಸಿಷನ್
ಈಗ ಸರ್, ನಾಳೆ ನಾವು ಅವ್ರನ್ನ ಕೇಳ್ತೀವಿ, ಬಟ್ ಸರ್ಕಾರದ ಉತ್ತರ ಏನು ಅಂತ.
ಒಂದ್ ನಿಮಿಷ ಕೇಳ್ರಿ ಒಬ್ರು. ಸರ್ಕಾರದ ಉತ್ತರ ನಾವು ರೈತರು ಇಲ್ಲಿವರೆಗೆ ಕಡಿಮೆ ಯಾವ ಜಿಲ್ಲೆಯಲ್ಲಿ ಕಡಿಮೆ ಉಪಯೋಗಿಸಿದ್ದಾರೆ ಕಳೆದ ಬಾರಿ ನಾವು ನೋಡಿದ್ವಲ್ಲ. ಸೊ ನಮ್ಮ ಪಾಂಪ್ಲೆಟ್ ಹಾಕಿಕೊಟ್ಟಿದ್ದೀವಿ, ರೈತರ ಸಂಘಟನೆಗಳ ಜೊತೆ ಮೀಟಿಂಗ್ ಮಾಡಿಸಿದ್ದೀವಿ. ಈ ಎಲ್ಲ ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ ಈ ಕಡೆ ಜಾಸ್ತಿ ಉಪಯೋಗಿಸೋ ಕಡೆ ಯಾವ್ದಾರ ಸೊ ಆದಷ್ಟು ಕಡಿಮೆ ಮಾಡಿಸಕ್ಕಂತ ಎಲ್ಲ ಪ್ರಯತ್ನನೂ ನಾವು ಮಾಡ್ತೀವಿ.
ಕಡಿಮೆ ಆಗಿದೆಯಾ ಸರ್?
ನಮಗೆ ಈ ಕಡಿಮೆನೂ ಮಾಡಿದ್ದಾರೆ.
ಪ್ರಯತ್ನ ಅಲ್ಲ,
ಸ್ವಲ್ಪ ಕೇಳಿ
ಎಷ್ಟಾಗಿದೆ ಸರ್?
ಮೂರು ಕರಾವಳಿ ಜಿಲ್ಲೆಗಳಲ್ಲಿ ಬಳಕೆ ಕಮ್ಮಿ ಇರುತ್ತೆ ಸರ್.
DA ಈಗ ಒಂದ್ ನಿಮಿಷ ಕೇಳಿ ಬ್ರದರ್, ತಾಳ್ಮೆಯಿಂದ ಹೇಳ್ತೀನಿ ನಾನು, ತೊಂದರೆ ಇಲ್ಲ.
ಮೂರು ಕರಾವಳಿ ಜಿಲ್ಲೆಗಳಲ್ಲಿ ಕಮ್ಮಿ ಇರುತ್ತೆ ಸರ್. ಆಯ್ತು, ಬರಲ್ಲ, ನಾನು ಹೇಳ್ತಿರೋದು ಮೂರು ಜಿಲ್ಲೆಗಳಲ್ಲಿ, ಕರಾವಳಿ ಜಿಲ್ಲೆಗಳಲ್ಲಿ ಈಗ ಬಳಕೆ ಕಮ್ಮಿ ಇರುತ್ತೆ.
38,000, ಒಂದ್ ನಿಮಿಷ ಒಂದ್ ನಿಮಿಷ, 38,000 ಕಳೆದ ಬಾರಿಗಿಂತ DAP ಕಡಿಮೆ ಯೂಸ್ ಮಾಡಿದ್ದಾರೆ.
ನೀವು ಮೂರು ಹೇಳಿದ್ದು ಕೂಡ ಒಟ್ಟು.
ಯೂರಿಯಾ ಇವಾಗ ಸ್ಟೇಟಿಂದ ಸ್ಟೇಟ್ ಓವರ್ ಆಲ್ ಸ್ಟೇಟಲ್ಲಿ 38,000 DAP ಕಡಿಮೆ ಯೂಸ್ ಮಾಡಿದ್ದೀವಿ.
ಸ್ಟೇಟಾ ಸರ್ ಅಥವಾ
ಈಗ ಯೂರಿಯಾ ಯಾವಾಗ ಗೊತ್ತಾಗುತ್ತೆ ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ 8 ಗೊತ್ತಾಗುತ್ತೆ, ಸೆಪ್ಟೆಂಬರ್ 8ಗೆ. ಸೊ ನಾವು ಕೇಂದ್ರ ಸರ್ಕಾರದ ಏನು ನಿಲುವಿದೆ ಅದನ್ನ ರೈತರಿಗೋಸ್ಕರ ಎಲ್ಲ ರೀತಿಯಲ್ಲೂ ಸಹ ಅನುಸರಿಸುವಂತ ಪ್ರಯತ್ನವನ್ನು ನಾವು ಮಾಡ್ತಿದ್ದೋ. ಈಗ ಇವರು ಆ ಕೇಂದ್ರ ಸರ್ಕಾರದ ನಿಲುವನ್ನು ಬಿಟ್ಟು ಹೊರಗಡೆ ಬಂದು ಚರ್ಚೆಗಿಳಿದಾಗ ನಾವು ನೀವು ಏನು ನಮಗೆ ರಿಕ್ವೈರ್ಮೆಂಟ್ ಇತ್ತು ಅಷ್ಟು ಕೊಟ್ರಪ್ಪ, ನಾವು ಸಪ್ಲೈ ಮಾಡಕ್ಕೆ ರೆಡಿ ಇದ್ದೀವಿ ಅಂತ.
ಸರ್, ಮತ್ತೊಂದು, ಈಗ ಮೆಕ್ಕೆಜೋಳ ಕಡೆಗೆ ರೈತರು ವಾಲ್ತಿದ್ದಾರೆ ಅಂತ ನೀವೇ ಹೇಳ್ತಿದ್ದೀರಾ.
ಹಾಂ
ನಿಮ್ ಸ್ಥಳೀಯ ಮಟ್ಟದ ಅಧಿಕಾರಿಗಳಿಗೆ ಗೊತ್ತಾಗ್ಲಿಲ್ವಾ ಸರ್?
ಸರ್, ಅದು ಸ್ಥಳೀಯ ಒಂದು ನಿಮಿಷ, ಒಂದು ನಿಮಿಷ ಬ್ರದರ್, ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಯೂರಿಯಾ ಜಾಸ್ತಿ ಯೂಸ್ ಆಗುತ್ತೆ, ಬೇಡಿಕೆ ಜಾಸ್ತಿ ಆಗುತ್ತೆ.
ಯಾರೂ ಅಡ್ವಾನ್ಸಾಗಿ 1 ಇಯರ್ ಮುಂದೆ ಹೇಳಲ್ಲ. 1 ಇಯರ್ ಮುಂದೆ ಯಾರೂ ಸೊ ಅಡ್ವಾನ್ಸ್ ಆಗಿ ನಾವು ಬದಲಾವಣೆ ಮಾಡ್ತೀವಿ ಅಂತೇಳಿ. ಈಗ ಯಾರೋ ಒಬ್ಬರು ರೈತರು ಬಂದಿದ್ರು ನನಗೆ, ಟೊಮೊಟೊ ರೇಟು ಜಾಸ್ತಿ ಆಯಿತು ಅಂದರೆ ವಿತಿನ್ ಸೆಕೆಂಡ್ ಒಳಗಡೆ ನಾಳೆ ಬೆಳಗ್ಗೆ ಟೊಮೊಟೊ ಹಾಕ್ತಾರೆ. ರೈತರು ಯಾವಾಗಲೂ ಅಡ್ವಾನ್ಸ್ ಆಗಿ ಹೇಳಲ್ಲ, ಯಾವತ್ತು ಯಾವ ಬೆಳೆ ಯಾವತ್ತು ಬೇಕು. ಒಂದು ಸ್ವಲ್ಪ ಮಳೆ ಬೇಗ ಬಿದ್ದರೂ ಒಂಥರ ಹೋಗ್ತಾರೆ, ಲೇಟ್ ಆದರೂ ಒಂಥರ ಹೋಗ್ತಾರೆ. ಇವೆಲ್ಲ ಟೈಮ್ ಟು ಟೈಮ್ ಇದಾಗುತ್ತೆ. ಅವರು ನಾವು ಅಡ್ಜಸ್ಟ್ ಆಗಬೇಕೇ ವಿನ ರೈತರಿಗೆ, ನಮ್ಗೆ ಯಾವತ್ತು ರೈತರು ಅಡ್ಜಸ್ಟ್ ಆಗಬೇಕು ಅಂತ ನಾವು ಕೇಳಕ್ಕಾಗಲ್ಲ.
ಈ ಬಾರಿ ಮುಂಗಾರು ಅಡ್ವಾನ್ಸ್ ಆಗಿ ಶುರುವಾಯಿತು.
ನೀವು ಲೇಟಾಗಿ ಬಂದ್ರ ಬ್ರದರ್, ಇದೆಲ್ಲ ಭಾಳಷ್ಟು ಚರ್ಚೆ ಆಯಿತು, ಭಾಳಷ್ಟು ಚರ್ಚೆ ಆಯಿತು.
ಇಲ್ಲ, ಬೇರೆ ರಾಜ್ಯಗಳಲ್ಲಿ ಈ ರೀತಿ ಸಮಸ್ಯೆ ಆಗಿದೆ.
ಇದೆ ತೆಲಂಗಾಣ ಏನಾಗುತ್ತೆ, ನಾರ್ತ್ ಕಡೆ ಸ್ವಲ್ಪ ಲೇಟ್,
ಯಾವ್ಯಾವ ರಾಜ್ಯಗಳು? ಮುಂಗಾರು ಲೇಟ್ ಆಗಿದೆ.
ಮುಂಗಾರು ಲೇಟ್ ಆಗುತ್ತೆ, ಅದರಿಂದ ಇನ್ನೂ ಅದು ಪೂರ್ಣ ಪ್ರಮಾಣದಲ್ಲಿ ಇದು ಬಂದಿಲ್ಲ. ತಮಿಳ್ನಾಡಿನಲ್ಲಿ ಪ್ರಾಬ್ಲಮ್ ಆಗಿದೆ, ಕೇರಳದಲ್ಲಿದೆ, ತೆಲಂಗಾಣದಲ್ಲಿ.
ಸರ್, ಕಿಸಾನ್ ಸನ್ಮಾನ್ ಸ್ಕೀಮ್ ಇಂದ 4,000 ರೂಪಾಯಿ ಸಬ್ಸಿಡಿ ಸ್ಟಾಪ್ ಮಾಡಿದೆ ಸರ್.
ಸರ್ ಇದು
ಅದು ಹಳೇದು ಬಿಡೋಣ, ಹಳೇದು ಬಿಡೋಣ,
ಸರ್ ಇದು ಸರ್ ಈಗ ನೀವು ಸರ್ ಆಲ್ಟರ್ನೇಟಿವ್ ಆಗಿ ಬೇರೆ ರಾಜ್ಯಗಳಿಂದ ಗೊಬ್ಬರನ ತರಿಸ್ಕೊಂಡು ನಿಮ್ಗೆ ಗೊಬ್ಬರ ಸರಬರಾಜು ನಂತರ ನೀವು ಸರಬರಾಜು ಮಾಡುವಂತ ಪ್ಲಾನ್ ಏನಾರ ಇದೆ? ಆ ಥರ ಆಗ್ಬೋದಾ?
ಅದಕ್ಕೆ ಪರ್ಮಿಷನ್ ಇಲ್ಲ, ಪರ್ಮಿಷನ್ ಇಲ್ಲ.
ಆ ಥರ ಪರ್ಮಿಷನ್ ಇಲ್ಲ.
ಈ ಎಲ್ಲ ಸ್ಟೇಟ್ಗೂ ಸೆಂಟ್ರಲ್ಲೇ ಕೊಡಬೇಕಾಗಿರೋದ್ರಿಂದ ನಾವು ಅದನ್ನ ಇಂಟರ್ ಸ್ಟೇಟಿಂದ ಮಾಡುವಂಥ ಪರ್ಮಿಷನ್ ಇರಲ್ಲ ಸರ್.
ಸರ್, ಸರ್ಕಾರ ಹಿಂಗೆ ಮುಂದುವರೆದ್ರೆ ರೈತರ ಪರಿಸ್ಥಿತಿ ಏನು ಸರ್?
ಇದಕ್ಕೆ ನಾನು ರಾಜಕಾರಣನ ಈ ಕ್ಷಣದಲ್ಲೂ ಬರ್ಸಕ್ ರೆಡಿ ಇಲ್ಲ. ಇಷ್ಟೆಲ್ಲ ಅವ್ರು ಟೀಕೆ ಟಿಪ್ಪಣಿ ಮಾಡಿದ್ರು, ನಾನು ಈ ಕ್ಷಣದಲ್ಲೂ ರಾಜಕಾರಣವನ್ನು ಬೆರ್ಸಕ್ ರೆಡಿ. ಯಾಕೆ ಅಂತಂದ್ರೆ ರೈತರ ವಿಚಾರದಲ್ಲಿ ರಾಜಕಾರಣ ಬೇಡ ಅನ್ನೋ ಕಾರಣಕ್ಕೆ ಅವ್ರಿಗೆ ಏನು ಅನುಕೂಲ ಮಾಡಬೇಕು ನಾವು ಅವ್ರಿಗೆ ಸಮಾಧಾನವಾಗಿ ಎಷ್ಟು ಸಾಧ್ಯನೋ ಅದು ಮ್ಯಾನೇಜ್ ಮಾಡಿ ಮಾಡಬೇಕೇ ವಿನ ಅದು ಮಾಡಬಾರ್ದು ಅಂತ. ಸೊ ಈ ಏನು ಈ ಕೇಂದ್ರ ಸರ್ಕಾರ ಸಪ್ಲೈ ಮಾಡಬೇಕಾಗಿದೆ, ಅದನ್ನು ಕೇಂದ್ರ ಸರ್ಕಾರದೇನು ನಾವೇ ಸಪ್ಲೈನ ಯೂಸ್ ಮಾಡೋದನ್ನ ಕಡಿಮೆ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡೋದ್ರಿಂದ ರೈತರನ್ನ ಸ್ವಲ್ಪ ರಾಜ್ಯ ಸರ್ಕಾರಗಳು ಕನ್ವಿನ್ಸ್ ಮಾಡಬೇಕು ಅಂತ ಹೇಳಿ ನಮಗೇನು ಪತ್ರ ಬರೆದಿದ್ರು. ನಮ್ಮನ್ನ ಆ ಇನ್ಸ್ಟೆಂಟ್ ಏನೋ ಇದು ಕೊಟ್ಟಿದ್ರಲ್ಲ ನಮಗೆ, ಕಡಿಮೆ ಯೂಸ್ ಮಾಡಿದ್ರೆ
PM Pranam.
PM ಪ್ರಣಾಮ್ನಲ್ಲಿ ಇನ್ಸ್ಟೆಂಟ್ ಕೊಡ್ತೀನಿ ಅಂತ ಇಷ್ಟೆಲ್ಲ ಇದ್ದವರು ಅವರ ಪಕ್ಷದವರು ಇದೇ ಥರ ಮಾತಾಡ್ಕೊಂಡಿದ್ರೆ, ರಾಜ್ಯದ ಮಂತ್ರಿಗಳು ಯಾರು ಜೋಶಿ ಅವರು ಇದಾರಲ್ಲ, ಸುಳ್ಳು ಮುಖ್ಯಮಂತ್ರಿ ಅಂದ್ರಲ್ಲ, ಸುಳ್ಳು ಜೋಶಿಯವರು, ಅವ್ರು ಯಾರ ಹತ್ರ ಕಲ್ತ್ಕೊಂಡ್ರೋ ಗೊತ್ತಿಲ್ಲ. ಇದನ್ನ ಹೇಳೋದು ಬಿಟ್ಬಿಟ್ಟು ರೈತರಿಗೆ ಆ ಥರ ಹೋಗಿದ್ರೆ ಸೊ ಒಂದಷ್ಟು ಇನ್ನೊಂದಷ್ಟು ಈಗೇನು 38,000 DAP ಕಡಿಮೆ ಆಯಿತು ಯೂಸು, ಯೂರಿಯಾನು ಒಂದು ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಅನುಕೂಲ ಆಗ್ತಿತ್ತು. ಸೊ ನಾವು ರಾಜ್ಯ ಸರ್ಕಾರದ ಮೇಲೆ ಹಾಕ್ಬಿಡ್ಬೇಕು ಇವೆಲ್ಲ ಹೊರೆನ, ಸಿದ್ದರಾಮಯ್ಯನವರು ಚಲುವರಾಯಸ್ವಾಮಿ ಮೇಲೆ ಜವಾಬ್ದಾರಿ ಹಾಕ್ಬಿಡ್ಬೇಕು, ನಾವೆಲ್ಲ ವಿರೋಧ ಪಕ್ಷದಲ್ಲಿದ್ದೀವಿ ಅಂತ ಹೇಳ್ಬಿಟ್ಟು ಹೊರಟ್ರೆ ಸುತ್ತಿ ಬಳಸಿ ಅಲ್ಲೇ ಸಿಗಾಕೊಳತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ.